ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, DD9 ನ್ಯೂಸ್ಗೆ ಸ್ವಾಗತ. ಛಲವಾದಿ ಮಹಾಸಭಾ ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ ಸಹಯೋಗದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಬಾಗಲಕೋಟ್ ಜಿಲ್ಲೆಯ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಭವನದಲ್ಲಿ ನಡೆದಂತಹ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜಯಂತಿ ಕಾರ್ಯಕ್ರಮವನ್ನು ಛಲವಾದಿ ಮಹಾಸಭಾ ರಾಜ್ಯಾಧ್ಯಕ್ಷರಾದಂತಹ ಶ್ರೀಮತಿ ವಾಣಿ ಕೆ ಶಿವರಾಮ್ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಬಾಗಲಕೋಟ್ ಜಿಲ್ಲಾಧಿಕಾರಿಯಾದಂತಹ ಜಾನಕಿ ಕೆಎಂ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಛಲವಾದಿ ಗುರುಪೀಠದ ಬಸವನಾಗಿದೇವ ಶರಣರು ಧಮ್ಮಪಾಲ ಪಂತೇಜಿ ಅವರು ದಿವ್ಯ ಸಾನ್ನಿಧ್ಯತ್ವವನ್ನು ವಹಿಸಿದರು. ತೋಟಗಾರಿಕಾ ಕುಲಪತಿಯಾದಂತಹ ಡಾಕ್ಟರ್ ವಿಷ್ಣುವರ್ಧನ್, ಛಲವಾದಿ ಮಹಾಸಭಾ ಜಿಲ್ಲಾಧ್ಯಕ್ಷರಾದಂತಹ ವಿವೇಕಾನಂದ್ ಗರಸಂಗಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಡಾಕ್ಟರ್ ಪಂಚಶೀಲ್ ಇವರು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶರಣಪ್ಪ ಬೇವೂರ್ ಇವರು ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಜೈಭೀಮ್ ಗೀತೆಗಳನ್ನು ಹಾಡಿದರು. ಬಾಗಲಕೋಟ್ ನವನಗರ ಸ್ಟೇಡಿಯಂ ಕಾಂಪ್ಲೆಕ್ಸ್ನಿಂದ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಭಾವಚಿತ್ರದೊಂದಿಗೆ ವಾದ್ಯ ಮೇಳಗಳೊಂದಿಗೆ ಜಿಲ್ಲಾ ವಿಧಾನಸೌಧದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪುತ್ಥಳಿಗೆ ರಾಜ್ಯಾಧ್ಯಕ್ಷರಾದಂಥ ಶ್ರೀಮತಿ ವಾಣಿ ಕೆ ಶಿವರಾಮ್ ಅವರು ಮಾಲಾರ್ಪಣೆಯನ್ನು ಮಾಡಿದರು. ಸಂಪಾದಕರು ದಿಲೀಪ್ ದಾಶಾಳ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ದೇಶ ಮತ್ತು ದೇಶದ ಜನರಿಗಾಗಿ ತನ್ನ ಸರ್ವಸ್ವವನ್ನೇ ತ್ಯಜಿಸಿದ ಭಾರತ ರತ್ನ, ಮಹಾಮಾನವತಾವಾದಿ, ಸಂವಿಧಾನದ ಶಿಲ್ಪಕಾರ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಇವರೆಲ್ಲರ ವಿಚಾರಧಾರೆಗಳಿಗೆ ವಂದಿಸುತ್ತಾ, ಅತಿಥಿ
ಇಡೀ ದೇಶದಲ್ಲಿ, ಪ್ರಪಂಚದಲ್ಲಿ ಎಲ್ಲೆಡೆಯಲ್ಲೂ ಕೂಡ ಬಾಬಾ ಸಾಹೇಬರ ಜನ್ಮದಿನವನ್ನ ಅರ್ಥಪೂರ್ಣವಾಗಿ ಸಣ್ಣ ಮಟ್ಟದಿಂದ ದೊಡ್ಡ ಮಟ್ಟದವರೆಗೆ ಆಚರಣೆ ಮಾಡ್ತಿರ್ತೀವಿ. ಈಗಾಗಲೇ ಪ್ರಾಸ್ತಾವಿಕ ನುಡಿಗಳಲ್ಲಿ ಡಾಕ್ಟರ್ ಹಲವಾರು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ.
ಹೇಳುವ ಹಾಗೆ ಸಮಾನತೆ, ಸ್ವಾತಂತ್ರ್ಯ, ಸೋದರಿಯ ಘನತೆಯನ್ನು ಎತ್ತಿಹಿಡಿದ ಮಹಾತ್ಮನಿಗೆ ನಾವು ಗೌರವವನ್ನು ಸೂಚಿಸಬೇಕು ಅಂದ್ರೆ ನಾವೆಲ್ಲರೂ ಮೊದಲು ಒಗ್ಗಟ್ಟಾಗಬೇಕು, ಸಮಾನತೆಯನ್ನು ಬೆಳೆಸ್ಕೋಬೇಕು. ಒಬ್ಬರನ್ನು ನೋಡಿದ್ರೆ ಒಬ್ಬರಿಗೆ ಆಗದೇ ಇರೋ ತರ ಬದುಕನ್ನ ನಡೆಸಬಾರ್ದು. ಈ ಕಾರ್ಯಕ್ರಮ ಮುಗಿದು ಒಂದು ಅಂಬೇಡ್ಕರ್ ಜಯಂತಿಯನ್ನು ಮಾಡಿ ನಾವೆಲ್ಲರೂ ಹೋದ ಮೇಲೂ ನಾಳೆ ದಿನ ಒಬ್ಬರಿಗೊಬ್ಬರು ಸಿಕ್ಕಿದಾಗ ಅದೇ ಸೋದರತೆ ಭಾವನೆಯನ್ನು ಬೆಳೆಸ್ಕೋಬೇಕು. ಎಲ್ಲರೂ ಒಗ್ಗಟ್ಟಾಗಿ ಒಂದು ಕೆಲಸವನ್ನು ಇವತ್ತೆಷ್ಟು ಎಲ್ಲರೂ ಒಗ್ಗಟ್ಟಾಗಿ ಕೂಡಿ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ, ನಾಳೆ ದಿನನೂ ಅದು ಮುಂದುವರಿಬೇಕು. ಎಲ್ಲರಿಗೂ ನಮ್ಮ ಕೈಲಾದ ಸಹಾಯವನ್ನು ಮಾಡುವಂತ ಮನೋಭಾವನೆಯನ್ನು ಪ್ರತಿಯೊಬ್ಬರು ಬೆಳೆಸ್ಕೋಬೇಕು. ಒಂದು ಅರಿವನ್ನು ಮೂಡಿಸ್ಬೇಕು. ನಿಮ್ಮ ಜಿಲ್ಲೆಗೆ ಒಬ್ಬ ಒಳ್ಳೆ ಜಿಲ್ಲಾಧಿಕಾರಿ ಇದ್ದಾರೆ, ಜಾನಕಿ ಮೇಡಮ್ ಅವರು. ಅವ್ರ ಹತ್ರ ಹೋಗಿ ಅಲ್ಲಿಂದ ಶುರುವಾಗಲಿ ನಿಮ್ಮ ಕೆಲಸ ಕಾರ್ಯಗಳು. ನಮ್ಮ ಛಲವಾದಿ ಮಹಾಸಭಾ ಸಂಘಟನೆಯ ಬಹು ಎತ್ತರಕ್ಕೆ ತಗೊಂಡು ಹೋಗ್ಬೇಕು ಅನ್ನೋ ಆಸೆಯಿಂದ ನಾನು ನಮ್ಮ ಯಜಮಾನರ ಸ್ಥಾನವನ್ನು ತುಂಬಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲಿರಲಿ ಅಂತ ಕೇಳ್ಕೊತೀನಿ. ಎಲ್ಲ ಅಧಿಕಾರಿಗಳನ್ನ ಹೋಗಿ ಪರಿಚಯ ಮಾಡ್ಕೊಳ್ಳಿ. ಎಷ್ಟು ಜನ ಇರೋರೆಲ್ಲ, ಎಷ್ಟು ಜನ ಅಧಿಕಾರಿಗಳನ್ನ ಪರಿಚಯ ಮಾಡ್ಕೊಂಡಿದ್ದಾರೆ ಇದುವರೆಗೂ? ಹೋಗಿ ಪ್ರತಿಯೊಬ್ಬರು ಅಧಿಕಾರಿಗಳನ್ನ ಪರಿಚಯ ಮಾಡ್ಕೊಳ್ಳಿ. ಸರ್ಕಾರದಿಂದ ಏನೆಲ್ಲ ಆಗ್ಬೇಕಾಗಿದೆ ಆ ಕೆಲಸಗಳಿಗೆ ಹೋಗಿ ನೀವು ಕೇಳಿ. ನಮ್ಮ ಸಂಘಟನೆಯನ್ನ, ನಮ್ಮ ಛಲವಾದಿ ಮಹಾಸಭಾನ ಬಹು ಎತ್ತರಕ್ಕೆ ಬೆಳೆಸ್ಕೊಂಡು ಹೋಗೋಣ, ಸಂಘಟನೆಯನ್ನ ಬಲಪಡಿಸೋಣ ಅಂತ ತಮ್ಮಲ್ಲೆಲ್ಲರಲ್ಲೂ ಮನವಿ ಮಾಡ್ಕೊಳ್ತಾ ಮತ್ತೊಮ್ಮೆ ಎಲ್ಲರಿಗೂ 134ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ ನನಗೆ ನಾಲ್ಕು ಮಾತನಾಡಲು ಅವಕಾಶ.
ಸ್ನೇಹಿತರು ಕೂಡ ಇದ್ದಾರೆ, ಅವ್ರ ಜೊತೆಗೆ ನಮ್ಮ ಗುರುಪೀಠನೂ ಕೂಡ ಇರುತ್ತೆ. ಹಾಗೆ ಮತಾಂತರ ಆಗುವಂತ ವಿಚಾರದಿಂದ ಹಿಡಿದು ಪ್ರಬುದ್ಧ ಭಾರತ ಅಂತೇಳಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಗವಾನ್ ಬುದ್ಧರನ್ನ ನಮಗೆ ಕೊಟ್ಟಿದ್ದಾರೆ, ಅವರ ಸಾಲಲ್ಲಿ ಹೋಗೋಣ. ಹಾಗೆ SC ಕಂಪನಿಯ ಜೊತೆ ನೀವೆಲ್ಲರೂ ಕೂಡ ಕೋಟ್ಯಾಧಿಪತಿಗಳಾಗಿ ಆ ಲಕ್ಷಾಂತರ ಜನ, ಒಬ್ರು ಇಬ್ಬರಲ್ಲ, ಈ ಮೂಲಕ ಲಕ್ಷಾಂತರ ಜನನ್ನ BPL ಕಾರ್ಡಿಂದ ಹೊರಗಡೆ ಬರಲಿಕ್ಕೆ ಒಂದು ದಿನವನ್ನ ಇಟ್ಕೊಳ್ತೀವಿ. 1,000 ರೂಪಾಯಿ ಅಫಿಡವಿಟ್ನೊಂದಿಗೆ ನಮ್ಗೆ ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆಯಲ್ಲಿ BPL card ಕೊಟ್ಟು ನಮ್ಮನ್ನು ಇಲ್ಲಿ ತನಕ ಬದುಕಿಸಿದ್ದಕ್ಕೆ ವೆರಿ ಮಚ್ ಥ್ಯಾಂಕ್ಫುಲ್ ಅಂತೇಳಿ ನಾವು BPL ಕಾರ್ಡಿಂದ ಹೊರಗೆ ಬರುವಂತ ವಿಚಾರವನ್ನ ಇಟ್ಕೊಂಡು.